ತುಂಬ ಒಂದು ನಾಲ್ಕು ವರ್ಷದಿಂದ ಸಮಸ್ಯೆ ಇದೆ. ಜಾಸ್ತಿ ಏನಾದರೂ ಕೇಳಕ್ಕೆ ಹೋದ್ರೆ ನಿಮ್ಮ ಕೈಲಿ ಏನಾಗುತ್ತೆ ಅದು ಬರ್ಕೊಳ್ಳಿ ಅಂತೇಳಿ ಜವಾಬ್ದಾರಿ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ರು. ಫಿಲ್ಟರ್ದು ಎಲ್ಲ ತುಕ್ಕಿಡ್ದಿದೆ, ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಒಂದು ಪಾಚಿ ಥರ ಕೊಟ್ಬಿಟ್ಟಿದೆ. ಫಿಲ್ಟರ್ ಏನಾಗುತ್ತೆ ನೀರು ಎಲ್ಲ ಪಾಚಿ ಥರ ಹೋಗಿದೆ. ನಮ್ಮ ಕಾನೂನಲ್ಲಿ ನಮ್ಮ ಮೆಂಬರ್ಗಳು ಬಂದಿದ್ದೆ ನಾನು ನೋಡಿಲ್ಲ. ನಮ್ಮ ಕಾನೂನಲ್ಲಿ ನಮ್ಮ ಮೆಂಬರ್ಗಳು ಬಂದಿದ್ದೆ ನಾನು ನೋಡಿಲ್ಲ. ನನ್ನ ಹೆಸರು ಅಂಬರೀಶ್ ಅಂತೇಳಿ. ಇದು ಊರು ಬಂದ್ಬಿಟ್ಟು ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ದಿಂಚಾಮಳ್ಳಿ ಗ್ರಾಮ, ದೊಡ್ಡಸಾಳ ಪಂಚಾಯಿತಿ. ನೀವು ಜಸ್ಟ್ ಕೋಲಾರ ಒಂದು ಇದಕ್ಕೆ ತಾಲೂಕಿಗೆ ನಿಯರ್ ಒಂದು ಐದು ಐದಾರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ, ಓಕೆನಾ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ ತುಂಬ ಒಂದು ನಾಲ್ಕು ವರ್ಷದಿಂದ ಸಮಸ್ಯೆ ಇದೆ. ನಾವು ಪ್ರತಿ ಸಲನೂ ಪಿ ಡಿ ಒ ಆಗ್ಬೋದು, ಗ್ರಾಮ ಪಂಚಾಯತಿಗೆ ಆಗ್ಬೋದು, ಮತ್ತು ಜಲಗಾರರಾಗ್ಬೋದು, ಅಲ್ಲಿ ಫಿಲ್ಟರ್ದು ಏನಿದೆ ಸಮಸ್ಯೆ ಅವ್ರಿಗೆ ಗಮನಕ್ಕೆ ತರ್ತಾನೆ ಇದ್ವಿ. ಆದ್ರೂ ಅವರು ನಾವು ಮಾಡ್ತೀವಿ, ಅವ್ರಿಗೆ ಹೇಳಿದ್ದೀವಿ, ಅವ್ರು ಮಾಡ್ತಾರೆ. ಜಾಸ್ತಿ ಏನಾದರೂ ಕೇಳೋಕೆ ಹೋದ್ರೆ ನಿಮ್ಮ ಕೈಲಿ ಏನಾಗುತ್ತೆ ಅದು ಬರ್ಕೊಳ್ಳಿ ಅಂತೇಳಿ ಜವಾಬ್ದಾರಿ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ರು. ನಾವೇನು ಮಾಡಿದ್ವಿ, ಪಿ ಡಿ ಒ ಗಮನಕ್ಕೆ ತರೋಣ ಅಂತ ಹೇಳ್ಬಿಟ್ಟು ನಿನ್ನೆ ಭಾನುವಾರ ಅವ್ರಿಗೆ ಫೋಟೋಗಳೆಲ್ಲ ಕಳ್ಸ್ಕೊಟ್ವಿ. ಅದೇನೇನಿದೆ ಫಿಲ್ಟರ್ದು ಎಲ್ಲ ತುಕ್ಕಿಡ್ದಿದೆ, ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಒಂದು ಪಾಚಿ ಥರ ಕೊಟ್ಬಿಟ್ಟಿದೆ. ಫಿಲ್ಟರ್ ಏನಾಗುತ್ತೆ ನೀರು ಎಲ್ಲ ಪಾಚಿ ಥರ ಹೋಗಿದೆ. ನಾವು ಪಿ ಡಿ ಒಗೆ ಅವ್ರಿಗೆಲ್ಲ ಫೋಟೋಗಳೆಲ್ಲ ಕಳಿಸಿ ಅವ್ರ ಗಮನಕ್ಕೆ ತಂದ್ವಿ, ಈ ಥರ ಇದೆ ಸರ್, ನೀವು ಬಂದು ಇದನ್ನು ಸ್ವಲ್ಪ ಗಮನಿಸಿ ಅಂತೇಳಿ ನಿನ್ನೆ ಫೋನ್ ಮಾಡಿ ಮಾತಾಡಿದ್ದಾರೆ ನಮ್ಮ ಒಬ್ಬ ಹುಡುಗ ಮಹೇಶ್ ಅಂತೇಳಿ. ಸರಿ, ನಾವು ಅವರು ಆಯ್ತು ಅಂತ ಹೇಳ್ಬಿಟ್ಟು ಏನೋ ಆನ್ಸರ್ ಕೊಟ್ಟಿಲ್ಲ, ಸುಮ್ಮನೆ ಇದ್ದಾರೆ. ಸರಿ, ನಾವು ಬೆಳಗ್ಗೆ ಬಂದು ಕನ್ಸರ್ನ್ ಆಗಿ ಮಾತಾಡಿದಾಗ ಎಲ್ಲ ಸ್ವಲ್ಪ ಸ್ವಲ್ಪ ನೀರೆಲ್ಲ ಗಲೀಜಾಗಿತ್ತು. ನಾವು ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ, ಯಾರಿಗೆ ಪಿ ಡಿ ಅವ್ರಿಗೆ, ಈ ಥರ ನಾವು ಊರಿನ ಗ್ರಾಮಸ್ಥರು ಮಾತಾಡ್ತಾ ಇದೀವಿ, ನನಗೆ ಈ ಥರ ಸಮಸ್ಯೆ ಇದೆ, ನೀವು ದಯವಿಟ್ಟು ಇಲ್ಲಿ ಬರಬೇಕು ಅಂತ. ನಾವು ಪಂಚಾಯತಿಯಲ್ಲಿ ಸ್ವಲ್ಪ ಮೀಟಿಂಗಲ್ಲಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸರಿ, ಆದಮೇಲೆ ಒನ್ ಅವರ್ ವೇಟ್ ಮಾಡ್ತೀವಿ. ಒನ್ ಅವರ್ ವೇಟ್ ಮಾಡಿದಾದ್ಮೇಲೆ ಆಯಿತು ನಾವು ಬರೋಕ್ಕಾಗಲ್ಲ, ನಾವು ಹುಡುಗರು ಕಡೆ ಊರನ್ನ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ಬರ್ತಾರೆ, ಜಲಗಾರ ಏನು ಮಾಡ್ತಾರೆ, ಜಸ್ಟ್ ಒಂದು ಕ್ಲೀನ್ ಮಾಡ್ಕೊಂತಾರೆ, ಹೊರಟೋಗ್ತಾರೆ. ಅಲ್ಲೇನು ಮೇಂಟೆನೆನ್ಸ್ ಹೆಂಗಿದೆ, ಏನು ಅಲ್ಲಿ ಏನು ಸಮಸ್ಯೆ ಇದೆ, ಆ ಡ್ರಮ್ಮಲ್ಲಿ ನಾನು ಹುಳುಗಳು ಬಿದ್ದೋಗಿದ್ದಾವೆ, ಪಾಚಿ ಹಿಡಿದಿದೆ, ಅದನ್ನ ಯಾರು ಸಮಸ್ಯೆ ಬಗೆಹರಿಸ್ತಾರೆ? ಆಗಲ್ಲ. ಅದಕ್ಕಿಲ್ಲ ಸರ್, ನೀವು ಒಂದ್ಸಲ ನೀವೇ ಬಂದ್ಬಿಡಿ, ನೀವು ಬಂದರೆ ಸಮಸ್ಯೆ ಬಗೆಹರಿತದೆ ಅಂತ ಹೇಳ್ತೀವಿ. ಬರ್ತಾರೆ ಬರ್ತಾರೆ ಅಂತೇಳಿ. ಸೊ ಫೋನಲ್ಲಿ ಬಂದಿದ್ದಾರೆ, ಬಂದು ಎಲ್ಲ ನಾವೆಲ್ಲ ಊರೆಲ್ಲ ಸಮಸ್ಯೆ ನೋಡ್ಸಿದೀವಿ. ಅವರು ಆಯಿತು ನಾವು ಕನ್ಸರ್ನ್ ಎ ಡಬ್ಲ್ಯೂ ಹತ್ರ ಮಾತಾಡಿದ್ದೀವಿ, ಮತ್ತು ಮೆಂಬರ್ಗಳು ಹೇಳ್ತೀವಿ, ಅದೇನಿದೆ ಸಮಸ್ಯೆ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಕಾದು ನೋಡ್ತೀವಿ. ಬೈ ಚಾನ್ಸ್ ಏನಾದರೂ ಅವರು ನಮಗೆ ಒಂದು ವಾರದ ಗಡುವು ಕೊಡ್ತಾ ಇದೀವಿ, ಅವರು ಟೈಮ್ ತೊಗೊಳ್ಳೋದು ಒಂದು ವಾರ. ನಮ್ಗೆ ಏನಾದರೂ ಒಂದು ವಾರದಲ್ಲಿ ಏನಾದರೂ ನಮಗೆ ಸಮಸ್ಯೆ ಬಗೆಹರಿದಿದ್ದಲ್ಲಿ ನಾವು ಪಂಚಾಯತಿ ಮುಂದ್ಗಡೆ ನಮ್ಮ ಊರಿನ ಮಹಿಳೆಯರ ಜೊತೆಯಲ್ಲಿ ಬಿಂದಿಗೆಗಳು ತಗೊಂಡೋಗಿ ಅಲ್ಲಿ ಧರಣಿ ಕುತ್ಕೊಳ್ಳೋದಂತೂ ಸಿದ್ಧ ಹೋರಾಟ ಮಾಡ್ತೀವಿ. ನಮಗೆ ಸಮಸ್ಯೆ ಬಗೆಹರಿದ್ರೆ ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಬಗೆಹರಿದಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಸರ್, ಮೆಂಬರ್ಗಳಿಗೆ ಊರಲ್ಲಿ ಇರ್ತಾರೆ ಅವರು, ಆಯ್ತಾ? ಮೂರು ಜನ ಮೆಂಬರ್ಗಳಿದ್ದಾರೆ. ಮೂರು ಜನಕ್ಕೂ ನಾವು ಗಮನಕ್ಕೆ ತಂದಾಗ ಅಟ್ಲೀಸ್ಟ್ ನಾವು ಅವ್ರ ಮನೆಗಳಿಗೆ ಹೋಗೋದಲ್ಲ, ಆಸ್ ಎ ಜನಪ್ರತಿನಿಧಿಗಳಾಗಿದ್ದಾಗ ಬಂದು ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಗಲ್ಲಿಗೆ ವಿಸಿಟ್ ಕೊಡ್ಬೇಕು ಅವರು, ಏನಿದೆ ಸಮಸ್ಯೆ ಅಂತೇಳಿ. ನಾನು ನಾಲ್ಕು ವರ್ಷ ಆಗಿದೆ, ಇನ್ನೇನು ಟರ್ಮ್ ಮುಗೀತದೆ. ನಾವು ನಮ್ಮ ಒಂದು ಕಾಲೋನಿಗೆ ಆ ಗ್ರಾಮ ಪಂಚಾಯತಿ ಇವತ್ತು ನಾನು ನೋಡೇ ಇಲ್ಲ. ಏನು ಸಮಸ್ಯೆ ಇದೆ ನಿಮ್ಮದು? ಚರಂಡಿ ಸಮಸ್ಯೆ ಇದೆಯಾ? ನೀರು ಸಮಸ್ಯೆ ಇದೆ? ನಮ್ಮ ಮನೆ ಹತ್ರ ನೀರು ಬರಲ್ಲ. ಬೆಳಗ್ಗೆ ಕುತ್ಕೊಂಡ್ರೆ ಎರಡು ಅವರ್ ಎರಡು ಮೂರು ಅವರ್ ಕುತ್ಕೋಬೇಕು ನೀರು ಹಿಡಿಯೋದಕ್ಕೆ. ಪ್ರತಿಯೊಂದು ನಮ್ಮ ಕಾಲೋನಿ ಫುಲ್ ಎಲ್ಲ ಹಂಗೆ ಇದೆ ಸಮಸ್ಯೆ. ಹೇಳಿದ್ರೆ ಯಾರು ಬರಲ್ಲ, ಬಂದ್ರೆ ತಾನೇ ಸಮಸ್ಯೆ ಕೊಡೋದಕ್ಕೆ. ಅವ್ರು ಬರೋದಿಲ್ಲ ನಮ್ಮ ಕಾಲೋನಿ ಕಡೆ. ಏನು ಸಮಸ್ಯೆ ಅಂತ ಕೇಳೇ ಇಲ್ಲ ನಾನು. ಇವಾಗ ನಮ್ಮ ಕಾಲೋನಿಯಲ್ಲಿ ನಮ್ಮ ಮೆಂಬರ್ಗಳು ಬಂದಿದ್ದೆ ನಾನು ನೋಡಿಲ್ಲ. ಇವರು ಹೊಸ ಪಿ ಡಿ ಅವರು ಬಂದಿದ್ದಾರೆ, ಅವರು ಒಂದು ಒನ್ ಅಂಡ್ ಹಾಫ್ ಇಯರ್ ಬಂದಿರ್ಬೋದು. ನಾನು ನೋಡಿದಂಗೆ ಅವ್ರು ಯಾವಾಗ ಒಂದ್ಸಲಿ ಬಂದಿದ್ರಂತೆ, ನಾನು ನೋಡಿಲ್ಲ. ಬಂದಿದ್ರೆ ಸಮಸ್ಯೆ ಇರ್ತಾ ಇರಲಿಲ್ಲ. ಚರಂಡಿ ಎಲ್ಲ ಎಲ್ಲ ನನ್ನ ಗೊಬ್ಬರ ಅಂತ ಬೀಳ್ತದೆ ಅಲ್ಲಿ ಹೋದ್ರೆ ಎಲ್ಲ ಹುಳುಗಳು ಸೊಳ್ಳೆಗಳೆಲ್ಲ ಜಾಸ್ತಿ ಆಗಿದೆ. ಸುಳ್ಳದು ಯಾವ ಆರು ತಿಂಗಳಿಂದ ನಡೆದಿದೆ, ಆಗ ಆರು ತಿಂಗಳಿಂದ ನಡೆದಿದೆ ಹಂಗಿರುತ್ತೆ ಸರ್. ನೀವು ನೋಡಿದ್ದೀರಿ, ಆರು ತಿಂಗಳಾಗಿದೆ ಅಂತ ನಡೆದು ಸುಳ್ಳದು, ನಡೆದಿಲ್ಲ. ಏನೋ ಎಲ್ಲ ಬೇಕಾಬಿಟ್ಟು ಮಾಡ್ಕೊಂಡು ಹೋಗಿರ್ಬಹುದೇನೋ, ಎಲ್ಲೋ ಒಂದು ಕೆಲವೊಂದು ಕಡೆ ಎತ್ಕೊಂಡು ಹೋಗಿರ್ತಾರೇನೋ, ಬಟ್ ಅದು ನಡೆದಿಲ್ಲ ಕೆಲಸ ಎಲ್ಲ ಸರ್.
ಆ ಬ್ಲೀಚಿಂಗ್ ಪೌಡ್ರ್
ನಾವು ಕಣ್ಣಲ್ಲಿ ನೋಡೇ ಇಲ್ಲ ಬ್ಲೀಚಿಂಗ್ ಪೌಡ್ರನ್ನ, ಕಿವಿಯಲ್ಲಿ ಕೇಳ್ತಾ ಇದೀವಿ ಅಷ್ಟೇ.
ಅದೆಲ್ಲ ಏನಾಯ್ತು?
ಏನಾಗಿದೆ ಅಂದ್ರೆ ಅವರು ಪಂಚಾಯತಿ ಪಿ ಡಿ ಅವರು ಇದ್ದಾರೆ ಕನ್ಸರ್ನು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಬ್ಲೀಚಿಂಗ್ ಪೌಡರ್ ಹಾಕ್ತಾರೆ ಬಂದು ಅವ್ರನ್ನ ಕೇಳಬೇಕು. ನಾವಂತೂ ನಾವು ಬ್ಲೀಚಿಂಗ್ ಪೌಡರ್ ನಾವು ಕಣ್ಣಾರೆ ನೋಡಿಲ್ಲ. ಹೊಸಕೋಟೆ ಯಾರೋ ಏಜೆನ್ಸಿ ಅಂತೆ, ಅವರು ನಮ್ಮೂರಲ್ಲೇ ಒಬ್ಬರು ಇದ್ದಾರೆ ಅಂತೇಳಿ ವಿನೋದ್ ಅಂತೇಳಿ ಒಬ್ಬರ ಬಗ್ಗೆ ಕನ್ಸರ್ನ್ ಕೊಟ್ಟಿದ್ದಾರೆ. ಅವ್ರನ್ನ ನಾವು ಕೇಳಿದ್ರೆ ನಾವು ಏಜೆನ್ಸಿ ಅವ್ರಿಗೆ ಹೇಳಿದೀವಿ, ಅವ್ರು ಬಂದು ಮಾಡ್ತಾರೆ ಅಂತ ಹೇಳ್ತಾರೆ. ಎಷ್ಟು ತಿಂಗಳಿಂದ? ಆರು ತಿಂಗಳಾಗಿದೆ ಸಮಸ್ಯೆ. ಜಲಗಾರನ ಕೇಳಿದ್ರೆ ಆರು ತಿಂಗಳಾಗಿದೆ ಸಮಸ್ಯೆ ಇದು ಶುರುವಾಗಿ, ಏನೋ ಗಲೀಜಾಗಿ ಅದೆಲ್ಲ ಒಡೆದೋಗಿ, ಗ್ಲಾಸೆಲ್ಲ ಒಡೆದೋಗಿ ಹೇಳಿದಾಗ ನಾವು ಹೇಳಿದೀವಿ ಏಜೆನ್ಸಿ ಅವರಿಗೆ ಬಂದು ರಿವ್ಯೂ ಮಾಡ್ಕೊಡ್ತಾರೆ ಅಂತ ಹೇಳಿ. ಇವರೇ ಏಜೆನ್ಸಿ ಅವರು, ಅವ್ರಿಗೆ ಹೇಳಿದೀನಿ ಬರ್ತಾನೆ ಮಾಡ್ಕೊಡ್ತಾನೆ ಅಂತ ಹೇಳ್ತಾರೆ. ಆರು ತಿಂಗಳು ಬೇಕು ಒಂದು ಸಮಸ್ಯೆ ಬಗೆಹರೋದಕ್ಕೆ. ಕೇಳಿದ್ರೆ ಕೇಳಿದ್ರೆ ನನ್ನ ನಂದು ನಂದೇ ಇದು ಮೇಂಟೆನೆನ್ಸ್ ಅಂತಾರೆ. ಅದು ರಿವ್ಯೂ ಮಾಡ್ಕೊಡಪ್ಪ ಅಂತಂದ್ರೆ ನಿಮ್ಮ ಕೈಲಿ ಏನಾಗುತ್ತೆ ಮಾಡ್ಬೋದು ಅಂತ ಹೇಳ್ತಾರೆ. ಬೇಜವಾಬ್ದಾರಿ ಇವರು, ಅದ್ರ ಮೇಂಟೆನೆನ್ಸ್ ಮಾಡ್ತಾರಲ್ಲ ಅವರು, ಅವ್ರ ಹೆಸರು ವಿನೋದ್ ಅಂತ. ಹ್ಞೂ ಅವ್ರು ನಮ್ಮೂರಿನವರೇ, ಬಟ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾರಂತ ಅವರು.
ಏನ್ ಮಾಡ್ತಿದಾರೆ ಅವ್ರು? ಎಲ್ಲಿರೋದು?
ಏನಿದೆ ನಮ್ಮ ಇದ್ರದ್ದು ವಾಟರ್ ಫೀಲ್ಡ್ ಏಜೆನ್ಸಿ ಇದೆ, ಅದರಲ್ಲಿ ಅದರಲ್ಲಿ ಕೆಲಸ ಮಾಡ್ತಾರೆ ಅವರು. ಹ್ಞೂ ಅದೇ ಎಲ್ಲರೂ ಕರೆಸಿದ್ರು, ಕರೆಸಿದ್ದೀನಿ. ಗ್ರಾಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಬಂದು ಪಿ ಡಿ ಅವರೇ ಈ ಥರ ಸಮಸ್ಯೆ ಇದೆ, ನಾನು ನನ್ನ ಗಮನಕ್ಕೆ ತಂದಿದ್ದೀರಿ, ಗಮನಕ್ಕೆ ಇನ್ನೂ ಬಂದಿಲ್ಲ ಅವ್ರಿಗೆ, ಇದು ಬಂದಿದೆ ಈಗ ಅಂತ ಹೇಳ್ತಾ ಇದಾರೆ ಅವರು. ಬಟ್ ಗಮನಕ್ಕೆ ಹೋಗಿರ್ತ ಬಂದ್ರಲ್ಲ ಸರ್ ಅವರು. ಈಗ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೇಳ್ತಾ ಹೇಳ್ತಾ ಇದ್ದಾರೆ, ಅವ್ರು ಬರಲ್ಲ. ಮೇ ಬಿ ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಇರ್ತದೆ. ಅವ್ರು ಬೇಡ, ಅಟ್ಲೀಸ್ಟ್ ಅಫಿಷಿಯಲ್ ಆಗಿ ಒಂದ್ಸಲ ಬಂದು ವಿಸಿಟ್ ಕೊಡ್ಬೋದಲ್ಲ. ಗ್ರಾಮಕ್ಕೆ ಒಂದ್ಸಲಿ ಒಂದು ವಾರಕ್ಕಾದ್ರೂ ಒಂದ್ಸಲ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ ಸಮಸ್ಯೆ ಏನಿದೆ ಅಂತೇಳಿ. ಬಂದರೆ ಗೊತ್ತಾಗುತ್ತೆ, ಬರ್ದಿದ್ರೆ ಹೆಂಗೆ ಗೊತ್ತಾಗುತ್ತೆ? ನಾವು ಫೋನ್ ಮಾಡಿದ್ರೆ ಬೇಜವಾಬ್ದಾರಿ ಹೇಳ್ಕೊಡ್ತಾರೆ. ಈಗ ಬಂದಿದ್ದಾರೆ, ಸಮಸ್ಯೆ ನಾನು ಬಗೆಹರಿಸ್ಕೊಡ್ತೀನಿ ಅಂತ ನನಗೆ ಆನ್ಸರ್ ಕೊಟ್ಟಿದ್ದಾರೆ. ಒಂದು ವಾರ ನಾವು ಅವ್ರಿಗೆ ಗಡುವು ಕೊಡ್ತೀವಿ, ಅವರು ಟೈಮ್ ತೊಗೊಂಡಿದ್ದಾರೆ. ಒಂದು ವಾರದೊಳಗಡೆ ನಮಗೆ ಕ್ಲೀನ್ ಮಾಡಿಕೊಟ್ರೆ ಏನು ಸಮಸ್ಯೆಗಳಿದೆ ಅದು ಬಗೆಹರಿಸ್ಕೊಟ್ರೆ ನಮ್ಗೆ ಅಷ್ಟೇ ಸರ್.